ನಗರದ ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ darshanಗೆ ಹೈ ಸೆಕ್ಯೂರಿಟಿ. ಕಳೆದ ಒಂದು ತಿಂಗಳಿನಿಂದ ನಟ darshanಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಚಿಕಿತ್ಸೆ ಜೊತೆಗೆ darshanಗೆ ಹೈ ಸೆಕ್ಯೂರಿಟಿ ಕೊಡ್ತಿರೋದೇಕೆ? darshan ರೂಮ್ ಇರುವ ಪೂರ್ತಿ ಫ್ಲೋರ್ಗೆ ಸೆಕ್ಯೂರಿಟಿ. darshan ಇರುವ ಫ್ಲೋರ್ಗೆ ಯಾರೂ ಬರುವಂತಿಲ್ಲ. ಕೇವಲ ಕುಟುಂಬದವರಿಗೆ ಮಾತ್ರ darshan ಭೇಟಿಗೆ ಅವಕಾಶ ನೀಡಲಾಗುತ್ತೆ. darshan ಇರುವ ಫ್ಲೋರ್ಗೆ ಮೊಬೈಲ್ ಕೂಡ ಬ್ಯಾನ್ ಮಾಡಲಾಗಿದೆ. ಯಾರೂ ಫೋಟೋ ವಿಡಿಯೋ ತೆಗೆಯುವಂತಿಲ್ಲ. ಈ ವೈರಲ್ ಆಗಿರೋದು ಒಂದೇ ಒಂದು ಫೋಟೋ. ಚಿಕಿತ್ಸೆ ಪಡೆಯುತ್ತಿರೋ ಬಗ್ಗೆ ಯಾರು ಯಾರಿಗೂ ಹೇಳುವಂತಿಲ್ಲ. ಸಖತ್ ಸೀಕ್ರೆಟ್ ಆಗಿ ನಡೆಯುತ್ತಿದೆ darshan ಟ್ರೀಟ್ಮೆಂಟ್. darshan ಕುರಿತ ಒಂದು ಸಣ್ಣ ಮಾಹಿತಿಯೂ ಸಿಗದಂತೆ ಕಟ್ಟೆಚ್ಚರ ವಹಿಸಲಾಗ್ತಾ ಇದೆ. ಸೆಂಟ್ರಲ್ ಜೈಲಿನ ಫೋಟೋ ಲೀಕ್ ಆದ್ಮೇಲೆ darshan ಅಲರ್ಟ್ ಆಗಿದ್ದಾರೆ. ನಟ darshanಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಕಳೆದ ಒಂದು ತಿಂಗಳಿಂದ ಟ್ರೀಟ್ಮೆಂಟ್ ನೀಡಲಾಗ್ತಾ ಇದೆ. ಈಗ ನಟ darshan ಟ್ರೀಟ್ಮೆಂಟ್ ತೆಗೆದುಕೊಳ್ತಿರೋ ವಾರ್ಡ್ನ ಕಟ್ಟೆಚ್ಚರ ವಹಿಸಲಾಗಿದೆ. ಚಿಕಿತ್ಸೆ ಜೊತೆಗೆ darshanಗೆ ಹೈ ಸೆಕ್ಯೂರಿಟಿ ಕೊಡ್ತಿರೋದೇಕೆ? darshan ರೂಮ್ ಇರುವ ಪೂರ್ತಿ ಫ್ಲೋರ್ಗೆ ಸೆಕ್ಯೂರಿಟಿ ನೀಡಲಾಗಿದೆ. darshan ಇರುವ ಫ್ಲೋರ್ಗೆ ಯಾರು ಬರುವಂತಿಲ್ಲ, ಮೊಬೈಲ್ ಬಳಸುವಂತಿಲ್ಲ. ಕೇವಲ ಕುಟುಂಬದವರಿಗೆ ಮಾತ್ರ darshan ಭೇಟಿಯಾಗುವ ಅವಕಾಶವಿದೆ. darshan ಇರುವ ಫ್ಲೋರ್ಗೆ ಮೊಬೈಲ್ ಕೂಡ ಬ್ಯಾನ್ ಆಗಿದೆ. ಯಾರು ಅವರ ಫೋಟೋ ತೆಗೆಯುವಂತಿಲ್ಲ, ವಿಡಿಯೋ ತೆಗೆಯುವಂತಿಲ್ಲ. ಈಗ ವೈರಲ್ ಆಗ್ತಾ ಇರೋದು ಒಂದೇ ಒಂದು ಫೋಟೋ. ಚಿಕಿತ್ಸೆ ಪಡೆಯುತ್ತಿರೋ ಬಗ್ಗೆ ಯಾರು ಯಾರಿಗೂ ಹೇಳುವಂತಿಲ್ಲ. ಸಖತ್ ಸೀಕ್ರೆಟ್ ಆಗಿ ನಟ darshan ಟ್ರೀಟ್ಮೆಂಟ್ ನಡೀತಾ ಇದೆ. darshan ಕುರಿತ ಒಂದು ಸಣ್ಣ ಮಾಹಿತಿಯೂ ಲಭ್ಯವಾಗ್ತಾ ಇಲ್ಲ. ಅಷ್ಟೊಂದು ಕಟ್ಟೆಚ್ಚರ ವಹಿಸಲಾಗ್ತಾ ಇದೆ. ಸೆಂಟ್ರಲ್ ಜೈಲಿನ ಫೋಟೋ ಲೀಕ್ ಆದ್ಮೇಲೆ darshan ಫುಲ್ ಅಲರ್ಟ್ ಆಗಿದ್ದಾರೆ. darshan ಇರುವ ಫ್ಲೋರ್ಗೆ ಮೊಬೈಲ್ ಕೂಡ ಅಲಾವಿಲ್ಲ. ಯಾರು ಅವರನ್ನ ಮಾತನಾಡಿಸುವಂತಿಲ್ಲ. ಕೇವಲ ಕುಟುಂಬದವರಿಗೆ ಮಾತ್ರ ಅವಕಾಶವಿದೆ. ಹೊರಗಿನವರಿಗೆ ಯಾರಿಗೂ ಅವರನ್ನ ಭೇಟಿ ಮಾಡೋ ಅವಕಾಶವಿಲ್ಲ. ಕಳೆದ ಒಂದು ತಿಂಗಳಿಂದ ನಟ darshanಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ darshanಗೆ ಹೈ ಸೆಕ್ಯೂರಿಟಿ ನೀಡಲಾಗ್ತಾ ಇದೆ. ಇದರ ಮಧ್ಯೆ ನಟ darshan ರೆಗ್ಯುಲರ್ ಬೇಲ್ನ ನಿರ್ಣಾಯಕ ದಿನ ನಾಳೆ. darshan ರೆಗ್ಯುಲರ್ ಬೇಲ್ ಭವಿಷ್ಯ ನಾಳೆ ನಿರ್ಧಾರವಾಗಲಿದೆ. ನಾಳೆ darshan ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ರೆಗ್ಯುಲರ್ ಬೇಲ್ಗಾಗಿ ಅರ್ಜಿ ಸಲ್ಲಿಸಿರುವ ನಟ darshanಗೆ ಈಗಾಗಲೇ ಪ್ರಬಲವಾದ ಅವರ ಪರ ವಾದ ಮಂಡಿಸಿರುವಂತಹ CV Nagesh, ನಾಳೆಯೇ SPP Prasannakumar ಅವರು darshan ವಿರುದ್ಧ ವಾದ ಮಂಡಿಸಲಿದ್ದಾರೆ. darshan ವಿರುದ್ಧ ವಾದ ಮಂಡಿಸುವ ಸಾಧ್ಯತೆ ಇದೆ SPP Prasannakumar. Prosecutor ಆದಂತಹ SPP Prasannakumar ಅವರು ಪ್ರಬಲವಾದ ವಾದ ಮಂಡನೆ ಸಾಧ್ಯತೆ ಇದೆ. ರೆಗ್ಯುಲರ್ ಜಾಮೀನು ನೀಡದಂತೆ SPP ವಾದ ಮಂಡಿಸಲಿದ್ದಾರೆ. CV Nagesh ವಾದಕ್ಕೆ ಕೌಂಟರ್ ಕೊಡಲಿರೋ SPP.
ಎಸ್ಪಿಪಿ ವಾದದ ಮೇಲೆ ನಟ darshanಗೆ ಬೇಲಾ ಜೇಲಾ ಅನ್ನೋದು ನಿರ್ಧಾರವಾಗಲಿದೆ. ಒಂದು ವೇಳೆ ನಟ darshanಗೆ ರೆಗ್ಯುಲರ್ ಬೇಲ್ ಸಿಗದಿದ್ದರೆ ಜೈಲೇ ಗತಿ. ಒಂದು ವೇಳೆ darshanಗೆ ರೆಗ್ಯುಲರ್ ಸಿಕ್ಕಿದ್ರೆ ಬಿಗ್ ರಿಲೀಫ್ ಅಂತೂ ಗ್ಯಾರಂಟಿ. ಮತ್ತೆ ಜೈಲಿನ ಗಂಡಾಂತರದಿಂದ ನಟ darshan ಗ್ರೇಟ್ ಎಸ್ಕೇಪ್ ಆಗಲಿದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಜೈಲು ಭೀತಿಯಿಂದ ಪಾರಾಗಲಿದ್ದಾರೆ ನಟ darshan. ಇದರ ಮಧ್ಯೆ ಈಗ ಬಿಜಿಎಸ್ ಆಸ್ಪತ್ರೆಯಲ್ಲಿ ಅಂದ್ರೆ ನಟ darshan ಟ್ರೀಟ್ಮೆಂಟ್ ತೆಗೆದುಕೊಳ್ತಿರೋ ಫ್ಲೋರ್ನ ಹೈ ಸೆಕ್ಯೂರಿಟಿ ಮಾಡಲಾಗಿದೆ. ಕಳೆದ ಒಂದು ತಿಂಗಳಿಂದ ನಟ darshanಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಚಿಕಿತ್ಸೆ ಜೊತೆಗೆ darshanಗೆ ಹೈ ಸೆಕ್ಯೂರಿಟಿ ಕೊಡ್ತಿರೋದೇಕೆ? darshan ರೂಮ್ ಇರುವ ಪೂರ್ತಿ ಫ್ಲೋರ್ಗೆ ಸೆಕ್ಯೂರಿಟಿ ನೀಡಲಾಗ್ತಾ ಇದೆ. darshan ಇರುವ ಫ್ಲೋರ್ಗೆ ಯಾರು ಬರುವಂತಿಲ್ಲ, ಮೊಬೈಲ್ ಬಳಸುವಂತಿಲ್ಲ, ಅವರ ಭೇಟಿಗೆ ಯಾರಿಗೂ ಅವಕಾಶವಿಲ್ಲ, ಕೇವಲ ಕುಟುಂಬದವರಿಗೆ ಮಾತ್ರ. darshan ಇರುವ ಫ್ಲೋರ್ಗೆ ಮೊಬೈಲ್ ಕೂಡ ಅಲಾವಿಲ್ಲ ಯಾಕೆ? ಈಗ ವೈರಲ್ ಆಗ್ತಿರೋದು ಒಂದೇ ಒಂದು ಫೋಟೋ, ನಟ darshan ಅವರದ್ದು. ಚಿಕಿತ್ಸೆ ಪಡೆಯುತ್ತಿರೋ ಫೋಟೋ ಒಂದೇ ವೈರಲ್ ಆಗ್ತಾ ಇದೆ. ನಟ darshan ಅವರ ಒಂದು ಟ್ರೀಟ್ಮೆಂಟ್ ಸಖತ್ ಸೀಕ್ರೆಟ್ ಆಗಿ ನಡೀತಾ ಇದೆ. darshan ಕುರಿತ ಒಂದೇ ಒಂದು ಸಣ್ಣ ಮಾಹಿತಿಯು ಎಲ್ಲಿಯೂ ಲಭ್ಯವಾಗ್ತಾ ಇಲ್ಲ. ಅಷ್ಟೊಂದು ಕಟ್ಟೆಚ್ಚರ ವಹಿಸಿ ಟ್ರೀಟ್ಮೆಂಟ್ ನೀಡ್ತಾ ಇರುವುದು ಯಾಕೆ? ಸೆಂಟ್ರಲ್ ಜೈಲಿನ ಫೋಟೋ ಲೀಕ್ ಆದ್ಮೇಲೆ darshan ಫುಲ್ ಅಲರ್ಟ್ ಆಗಿದ್ದಾರೆ.